ಹಾಯ್, ಎಲ್ರಿಗೂ ನಮಸ್ಕಾರ. ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಇವತ್ತು ನಾವು ಯಾವುದೋ ಒಂದು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಬಂದಿಲ್ಲ, ಒಂದು ಕನ್ನಡದ ಹೆಸರಾಂತ ಸಂಸ್ಥೆಯ ಪಿ ಆರ್ ಕೆ ಪ್ರೊಡಕ್ಷನ್ದ ವೆಬ್ ಸೀರೀಸ್ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ. ಇಷ್ಟು ದಿನ ನಾವು ತೆಲುಗು, ತಮಿಳು, ಹಿಂದಿ, ಮಲಯಾಳಂದು ವೆಬ್ ಸೀರೀಸ್ ನೋಡ್ತಿದ್ದೋ. ಕೆಲವೊಂದೆಲ್ಲ ಕನ್ನಡಕ್ಕೆ ಡಬ್ಬಿಂಗ್ ಆಗಿ ಬರ್ತಿತ್ತು, ಅದನ್ನು ಕೂಡ ನೋಡಿದ್ದೀವಿ. ಆದರೆ ಫಸ್ಟ್ ಟೈಮು ಕನ್ನಡದಲ್ಲಿ ಅತಿ ಹೆಚ್ಚು ಬಜೆಟ್ ಹಾಕಿ ಒಂದು ಕ್ವಾಲಿಟಿ ವೈಸ್ ತುಂಬ ಇಂಪ್ರೂವ್ ಮಾಡಿ ಅಂತ ಮಾಡಿರೋಂಥ ವೆಬ್ ಸೀರೀಸ್ ಇದು. ಹಿಂದೆ ಕನ್ನಡದಲ್ಲಿ ಶೋಧ ಅಂತ ಒಂದು ಸೀರೀಸ್ ಬಂದಿತ್ತು, ಅದು ಕೂಡ ಚೆನ್ನಾಗಿತ್ತು. ಇದು ಅದಕ್ಕಿಂತ ತುಂಬ ಚೆನ್ನಾಗಿದೆ. ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಸೀರೀಸ್ನ ಬರೀ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ದಿನದಲ್ಲಿ ಶೂಟ್ ಮಾಡಿದಾರಂತೆ. ಎಲ್ಲ ವೆಬ್ ಸೀರೀಸ್ ಶೂಟ್ ಮಾಡೋದಕ್ಕೆ ಫೋರ್ ಟು ಸಿಕ್ಸ್ ಮಂತ್ ತಗೋತಾರೆ. ಆದರೆ ಈ ವೆಬ್ ಸೀರೀಸ್ ಬರೀ ಇಪ್ಪತ್ತ್ಮೂರರಲ್ಲಿ ಶೂಟ್ ಆಗಿದೆ. ಈ ಒಂದು ಸಾಧನೆ ಮಾಡಿರೋದು ಪಿ ಆರ್ ಕೆ ಪ್ರೊಡಕ್ಷನ್ಸ್ ಮತ್ತು ಅಶ್ವಿನಿ ಮ್ಯಾಮ್ ಅವರು. ಇದನ್ನು ಡೈರೆಕ್ಟ್ ಮಾಡಿರೋರು ದೇವರಾಜ್ ಪೂಜಾರಿ ಅಂತ ಅಂದ್ಬಿಟ್ಟು ಅದ್ಭುತವಾಗಿರೋ ವಿಷಯಗಳನ್ನ ಇದರಲ್ಲಿ ಹೇಳಿದ್ದಾರೆ. ನಿಮಗೆ ಅಲ್ಲಲ್ಲಿ ಈ ಸೀರೀಸ್ ಇಲ್ಲ ಅಂದರೆ ಫಸ್ಟು ಎಪಿಸೋಡ್ ಏನಿದೆ ಅದರಲ್ಲಿ ಮಾತ್ರ ನಿಮಗೆ ಒಂದು ಕಾಂತಾರದ್ದು ಛಾಯೆ ಕಾಣಿಸುತ್ತೆ. ಅವು ಕಾಂತಾರದಲ್ಲಿ ಇದೇ ಥರ ಇದೆಯಲ್ವಾ ಅಂತ ಅನ್ಸುತ್ತೆ. ಆದರೆ ದೈವ ಎಲ್ಲರಿಗೂ ಒಂದೇ ಅನ್ನುತ್ತೆ. ಬಟ್ ಅದರಲ್ಲಿ ಎಷ್ಟೊಂದು ಕತೆಗಳನ್ನ ಮಾಡ್ಕೋಬೋದು. ಇದರಲ್ಲಿ ಬಂದು ಕುಂದಾಪುರ, ಸಿರ್ಸಿ, ಆ ಭಾವತೆ ಮಲೆನಾಡು ಈ ಭಾಗದ ಒಂದು ಭಾಷೆಗಳನ್ನ ಯೂಸ್ ಮಾಡಿದ್ದಾರೆ. ನಿಮಗೆ ಫಸ್ಟ್ನೇ ಎಪಿಸೋಡು ಸ್ವಲ್ಪ ತುಂಬ ಅದ್ಭುತವಾಗೋದ್ರೂ ಸೆಕೆಂಡ್ ಎಪಿಸೋಡ್ ಅಲ್ಲೇ ಸ್ಲೋ ಅನ್ಸುತ್ತೆ. ಆದರೆ ಮೂರು, ನಾಲ್ಕು, ಐದು, ಆರು, ಏಳು ಎಪಿಸೋಡ್ ಏನಿದೆ ಅದೆಲ್ಲ ತುಂಬ ಅದ್ಭುತವಾಗಿದೆ. ಒಂದೊಂದು ಎಪಿಸೋಡ್ಗೂ ನಿಮ್ಗೆ ಇನ್ನೊಂದು ಎಪಿಸೋಡಲ್ಲಿ ಏನಾಗುತ್ತೆ ಅಂತ ವೆಯ್ಟ್ ಮಾಡಿಸ್ತಾರೆ ಜನ. ಇಷ್ಟು ದಿನ ಯಾರ್ಯಾರು ನೋಡಿರ್ಲಿಲ್ಲ ಇದನ್ನೆಲ್ಲ, ಫಸ್ಟ್ ಎಪಿಸೋಡ್ ಫ್ರೀ ಇದೆ, ಯೂಟ್ಯೂಬ್ ಚಾನಲಲ್ಲೇ ಸಿಗುತ್ತೆ. ಇನ್ನು ಮಿಕ್ಕಿದ್ದನ್ನ ಜಿ ಫೈಯಲ್ಲಿ ನೀವು ಸಬ್ಸ್ಕ್ರಿಪ್ಷನ್ ತೊಗೊಂಡು ನೋಡಬೇಕು. ಈ ಇದ್ರದ್ದು ವೆಬ್ ಸೀರೀಸ್ದು ಕಥೆ ಏನು ಅಂತ ನೋಡೋದಾದರೆ, ಪ್ರವೀಣ್, ರಂಗ ರಂಗಾಯಣ ರಘು, ಪ್ರಶಾಂತ್ ಸಿದ್ದಿ ಹಾಗೂ ಗೋಪಾಲಕೃಷ್ಣ ದೇಶಪಾಂಡೆ ಈ ನಾಲ್ಕು ಜನ ಒಬ್ರಿಗಿಂತ ಒಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ರೇಸಲ್ಲಿ ಇರೋ ಥರ ಆ್ಯಕ್ಟ್ ಮಾಡಿದ್ದಾರೆ. ಈ ನಾಲ್ಕು ಜನ ಸೇರಿ ಅಂದರೆ ಒಂದು ಟೀಮ್ ಆಗಿ ಒಂದು ಕನ್ವರ್ಟ್ ಮಾಡಿಕೊಂಡು ನಿಧಿನ ಹುಡ್ಕೊಂಡು ಹೋಗ್ತಾರೆ. ಕೊನೆಗೆ ಅವರು ಕಾಡಲ್ಲಿ ನಿಧಿನ ಕದೀತಾರೆ. ಕದಿಯಂಥ ಅವಶ್ಯಕತೆ ಏನಿತ್ತು ಅಂತಂದರೆ, ಪ್ರವೀಣ್ ತೇಜ್ ಅವರ ತಂಗಿ ಏನಿದ್ದಾರೆ ಅವ್ರ ಮದುವೆ ಆಗಬೇಕಾಗಿರುತ್ತೆ. ರಂಗಾಯಣ ರಘು ಅವರು ಪುರಾತತ್ವ ಇಲಾಖೆಯ ಸರ್ಕಾರಿ ಅಧಿಕಾರಿ ಆಗಿರ್ತಾರೆ. ಹಂಗೆ ಊರಿನ ಒಡೆಯರಾಗಿ ಗೋಪಾಲಕೃಷ್ಣ ದೇಶಪಾಂಡೆ ಕಾಣಿಸ್ಕೊಂತಾರೆ. ಕದ್ಮೇಲೆ ಆ ನಿಧಿ ಬಂದು ದೇವ್ರದ್ದು, ದೇವ್ರಿಗೆ ಸೇರ್ಬೇಕಾಗಿತ್ತು. ಕೊನೆಗೆ ಅದರಲ್ಲಿ ಏನೇನು ತಿರುವಾಗುತ್ತೆ, ಅಷ್ಟು ಜನದಲ್ಲಿ ಯಾರಾದರೂ ಒಬ್ರದ್ದು ಸಾ ಒಬ್ರು ಸಾಯ್ತಾರ ನಿಧಿಗೋಸ್ಕರ, ಅದಾದ್ಮೇಲೆ ಯಾವ ಥರ ತಿರುವುಗಳನ್ನ ತಗೊಳುತ್ತೆ, ಕೊನೆಗೆ ಆ ನಿಧಿ ಎಲ್ಲಿಗೋಗಿ ಸೇರುತ್ತೆ, ಕೊನೆಗೆ ಯಾರ ಹತ್ರ ಏನೇನಾಗುತ್ತೆ ಅನ್ನೋದೇ ಈ ಒಂದು ವೆಬ್ ಸೀರೀಸ್ನ ಒಂದು ಎಂಡ್ ಅಂತ ಹೇಳ್ಬೋದು. ಬಟ್ ಇದನ್ನು ಸೀರೀಸ್ ಕಂಟಿನ್ಯೂ ಆಗೋ ಚಾನ್ಸಸ್ ತುಂಬ ಇದೆ. ಯಾಕಂದರೆ ಯಾವುದೋ ಒಂದು ಎಂಡ್ ಅಂತ ಈ ಸೀರೀಸಲ್ಲಿ ಕೊಟ್ಟಿಲ್ಲ. ಮತ್ತು ಇದು ಅಪ್ಪು ಸರ್ ಅವ್ರದ ಒಂದು ಕನಸಾಗಿತ್ತು. ಈ ಸೀರೀಸ್ನ ಟೀಸರ್ ಬಿಡಬೇಕಾದ್ರೇ ಮೊದಲನೇ ಒಂದು ಅಪ್ಪು ಸರ್ ಒಂದು ಎ ಐ ಕ್ರಿಯೇಟ್ ಮಾಡಿ ಒಂದು ಟೀಸರ್ನ ಬಿಟ್ಟಿದ್ರು. ಆ ಟೀಸರ್ ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಬಂತು. ಆ ರೆಸ್ಪಾನ್ಸ್ ನೋಡಿನೇ ಈ ಇದರಲ್ಲಿ ಎಲ್ಲ ಜನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಪ್ಪು ಸರ್ ಫ್ಯಾನ್ಸ್ ಎಲ್ಲ ಇದರಲ್ಲಿ ಅಪ್ಪು ಸರ್ ಇರ್ಬೋದು, ಯಾವ ಥರ ಒಂದು ಸೀನಲ್ಲಿ ಕೊಟ್ಟಿರ್ಬೋದು ಅಂತ ಅಂದ್ಬಿಟ್ಟು. ಯಾಕಂದರೆ ಈ ಸಿನಿಮಾ ಬಂದು ನಡೆಯೋದು ಕದಂಬರ ಕಾಲದಲ್ಲಿ.
ಅವಾಗಿನ ರಾಜರು ಔತಿಟ್ಟಂತ ಒಂದು ನಿಧಿಗಳ ಬಗ್ಗೆ. ಹಾಗಾಗಿ ಈ ಸೀರೀಸು ತುಂಬ ಅದ್ಭುತವಾಗಿದೆ, ಎಲ್ಲೂ ಕೂಡ ಮಿಸ್ ಆಗಲ್ಲ, ಯಾರಿಗೂ ಕೂಡ ಬೋರ್ ಆಗಲ್ಲ. ತೆಲುಗು, ತಮಿಳು, ಹಿಂದಿ ಸೀರೀಸ್ಗಿಂತ ಈ ಸೀರೀಸು ತುಂಬ ಅದ್ಭುತವಾಗಿ ತೊಗೊಂಡೋಗಿದೆ ಎಲ್ಲದನ್ನು. ಮತ್ತೆ ಬಜೆಟು ಅಷ್ಟೇ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಕಾಡಿನ ಗ್ರೀನರಿ ಆಗಿರ್ಬೋದು, ಮತ್ತು ದೈವಾರಾಧನೆ, ಇದನ್ನೆಲ್ಲ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಈ ಥರ ಒಂದು ಕನ್ನಡದಲ್ಲಿ ಒಂದು ಒಳ್ಳೊಳ್ಳೆ ವೆಬ್ ಸೀರೀಸ್ಗಳು ಬಂದಾಗ ಸಪೋರ್ಟ್ ಮಾಡಿ ಇನ್ನಷ್ಟು ಒಂದು ವೆಬ್ ಸೀರೀಸ್ಗಳನ್ನ ಬರಬೇಕು ಅನ್ನೋದಕ್ಕೆ ಸಹ ಶಕ್ತಿ ತುಂಬಬೇಕಾಗಿರೋ ಕೆಲಸ ಕನ್ನಡಿಗರು ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಆದಷ್ಟು ಬೇಗ ನೋಡಿ.